ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ನಮ್ಮ ಕಿಚನ್ ಟೂರ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಕಿಚನ್ನು ಯಾವುದೇ ಥರ ಮಾಡಲರ್ ಕಿಚನ್ ಅಲ್ಲ. ಇವತ್ತು ನಾನು ನಮ್ಮ ಕಿಚನ್ ಟೂರ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಕಿಚನ್ನು ಯಾವುದೇ ಥರ ಮಾಡಲರ್ ಕಿಚನ್ ಅಲ್ಲ. ಹಾಗಾಗಿ ನಾನು ಯಾವ ಥರ ನಿಮ್ಮ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಹೊತ್ತು ತುಂಬಾ ನಮಗೆ ಗಡಿಬಿಡಿ ಇರುತ್ತೆ. ಆ ಟೈಮಲ್ಲಿ ಯಾವುದೇ ಒಂದು ಸಾಮಾನಾಗಲಿ ನಮ್ಮ ಕೈಗೆ ಸಿಕ್ಕಲ್ಲ. ಹಾಗಾಗಿ ನಾನು ಎಲ್ಲ ಕೈಗೆ ಸಿಗೋ ಹಾಗೆ ನಾನು ಜೋಡಿಸ್ಕೊಂಡಿದ್ದೀನಿ. ಯಾವುದೇ ಥರ ಸ್ಲ್ಯಾಬ್ಗಳು ಇಲ್ಲ ನಮ್ಮ ಮನೇಲಿ ಜೋಡಿಸ್ಕೊಳೋದಿಕ್ಕೆ, ಸ್ಟ್ಯಾಂಡ್ ಆಗಲಿ ಏನೊಂದು ಇಲ್ಲ. ಬರೀ ಈ ಎಲ್ ಶೇಪಲ್ಲಿರೋ ಡ್ರಾಯರ್ ಮಾತ್ರ ಇರೋದು, ಮತ್ತೆ ಸ್ಲ್ಯಾಬ್ ಇರೋದು. ಬೇರೆ ತರ ಸ್ಲ್ಯಾಬು ಇಲ್ಲ, ಕಬೋರ್ಡು ಇಲ್ಲ. ಹಾಗಾಗಿ ನಾನ್ ಯಾವ ತರ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ, ನನ್ನ ಸಾಮಾನ್ ಯಾವ ತರ ಜೋಡಿಸ್ಕೊಂಡಿದ್ದೀನಿ ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ಅದು ನಿಮ್ಗೂ ಸ್ವಲ್ಪ ಯೂಸ್ ಆಗ್ಬೋದು ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ದೊಡ್ಡ ಕಬೋರ್ಡು. ಕೆಳಗಡೆ ಸ್ಲ್ಯಾಬ್ ಇದೆಯಲ್ಲ, ಅದ್ರ ಕೆಳಗಡೆ ಇರೋದು. ಅದ್ರ ಕೆಳಗಡೆ ಯಾವುದೇ ತರ ಸ್ಟ್ಯಾಂಡ್ ಸ್ಟೆಪ್ ವೈಸ್ ಕೊಟ್ಟಿಲ್ಲ, ಫುಲ್ ಓಪನ್ ಆಗಿ ಕೊಟ್ಟಿದ್ದಾರೆ. ಯಾಕಂದ್ರೆ ದೊಡ್ಡ ದೊಡ್ಡ ಬಾಕ್ಸ್ ಇದ್ರೆ ಅದನ್ನ ಜೋಡಿಸ್ಕೊಳ್ಳಿ ಅನ್ಬಿಟ್ಟು. ಹಾಗಾಗಿ ನಾನು ಅಕ್ಕಿ ಡಬ್ಬ ಮತ್ತೆ ಯಾವ್ದಾದ್ರು ಎಕ್ಸ್ಟ್ರಾ ಐಟಮ್ಸ್ ಇರೋ ಮಿಕ್ಕಿರುತ್ತಲ್ಲ, ಅದನ್ನ ಇನ್ನೊಂದ್ ಡಬ್ಬದಲ್ಲಿ ಸ್ಟೋರೇಜ್ ಮಾಡಿರ್ತೀನಿ. ಆ ಎರಡು ಬಾಕ್ಸ್ ಇಟ್ಕೊಂಡು ಪಕ್ಕದಲ್ಲಿ ಹೆಂಚೆಲ್ಲ ಇಟ್ಟಿದ್ದೀನಿ. ಮತ್ತೆ ಇದು ರಾಗಿ ಹಸಿಟ್ಟು, ಗೋಧಿ ಹಸಿಟ್ಟು ಡಬ್ಬ, ಅದನ್ನು ಇಟ್ಕೊಂಡಿದ್ದೀನಿ. ಮತ್ತೆ ಅದ್ರ ಪಕ್ಕದಲ್ಲಿ ಈ ತರ ಒಂದು ಸ್ಟ್ಯಾಂಡ್ ಹಾಕಿ ಎರಡು ಪೋರ್ಷನ್ ಮಾಡ್ಕೊಟ್ಟಿದ್ದಾರೆ. ಅದ್ರಲ್ಲಿ ತಪ್ಪಲೆಗಳು ಎಲ್ಲ ಜೋಡಿಸ್ಕೊಂಡಿದೀನಿ. ಕೆಳಗಡೆ ಎರಡು ಬುಟ್ಟಿ ತಗೊಂಡು ಒಂದ್ರಲ್ಲಿ ಕ್ಯಾರಿಯರು, ಇನ್ನೊಂದ್ರಲ್ಲಿ ಚಿಕ್ಕ ಚಿಕ್ಕ ಬಟ್ಲು ಹಾಕಿಕೊಂಡಿದ್ದೀನಿ. ಯಾಕಂದ್ರೆ ಈ ಚಿಕ್ಕ ಚಿಕ್ಕ ಬಟ್ಲು ಕ್ಯಾರಿಯರ್ಗಳು ನಮಗ್ ಸಿಕ್ಕಲ್ಲ ಟೈಮ್ಗೆ. ಹಾಗಾಗಿ ಈ ತರ ಬುಟ್ಟಿ ತಗೊಂಡು ಅದ್ರಲ್ಲಿ ಸ್ಟೋರೇಜ್ ಮಾಡ್ಕೊಂಡಿದೀನಿ. ನಮಗ್ ಬೇಕು ಅಂದಾಗ ಅದನ್ನ ಬುಟ್ಟಿನ ಎಳಿಬೋದು, ಮತ್ತೆ ತಿರ್ಗಾ ತಳ್ಬಿಡ್ಬೋದು. ಇಲ್ಲ ಅಂದ್ರೆ ಅಲ್ಲಿ ಜೋಡ್ಸ್ಕೊಳಕ್ಕೂ ಆಗಲ್ಲ, ನಮ್ಗೆ ಸ್ಪೇಸು ತುಂಬಾ ಸಿಕ್ಕಲ್ಲ, ಹೆಂಗ್ ಜೋಡ್ಸ್ಕೊಳೋದು ಅಂತಾನು ಅರ್ಥ ಆಗಲ್ಲ. ಹಾಗಾಗಿ ನಾನು ಈ ತರ ಬುಟ್ಟಿಯಲ್ಲಿ ಹಾಕಿ ಜೋಡ್ಸ್ಕೊಂಡಿದೀನಿ. ಮತ್ತೆ ಫ್ರಿಡ್ಜ್ ಪಕ್ಕದಲ್ಲಿ ಇದು ಅಮೆಝಾನ್ ಅಲ್ಲಿ ತಗೊಂಡೆ ಸ್ಟ್ಯಾಂಡ್ ನಾನು. ಇದ್ರಲ್ಲಿ ಸಕ್ಕರೆ ಡಬ್ಬ, ಬೇಳೆ ಡಬ್ಬ, ಕಾಫಿ ಪುಡಿ ಡಬ್ಬ, ಟೀ ಪುಡಿ ಡಬ್ಬ, ಧನಿಯಾ ಪುಡಿ ಡಬ್ಬ, ಆ ತರ ಎಲ್ಲ ಜೋಡಿಸ್ಕೊಂಡಿದೀನಿ. ಸಡನ್ ಆಗಿ ನಾವು ಅಡ್ಗೆ ಮಾಡೋವಾಗ ಹತ್ರ ಸಿಗುತ್ತೆ ಅನ್ಬಿಟ್ಟು ಆ ತರ ಸ್ಟ್ಯಾಂಡ್ ತಗೊಂಡು ಅದ್ರಲ್ಲಿ ಸ್ಟೋರೇಜ್ ಮಾಡಿದೀನಿ. ಮತ್ತೆ ಇದೆಲ್ಲ ಕಬೋರ್ಡು ನಮ್ದೇ.
ಈ ಕಬೋರ್ಡ್ ಅಲ್ಲಿ ನಾನು ಜ್ಯೂಸರು ಮತ್ತೆ ಚಿಕ್ಕ ಚಿಕ್ಕ ಮಿಕ್ಸಿ, ಬ್ಲೆಂಡರು, ಎಗ್ ಬಾಯ್ಲರು ಎಲ್ಲ ಇದ್ರಲ್ಲಿ ಸ್ಟೋರೇಜ್ ಮಾಡಿದ್ದೀನಿ. ಮತ್ತೆ ಅದ್ರ ಪಕ್ಕದಲ್ಲಿ ಚಿಕ್ಕ ಬಾಕ್ಸ್ ಇರೋದ್ರಲ್ಲಿ ನಾನು ದೊಡ್ಡ ದೊಡ್ಡ ಬಾಕ್ಸ್, ರವೆ ಡಬ್ಬ, ಮಸಾಲೆ ಡಬ್ಬ ಇಟ್ಕೊಂಡಿದ್ದೀನಿ. ಇದೆಲ್ಲ ಸಾಸಿವೆ, ಜೀರಿಗೆ, ಮೆಣಸು, ಸೋಡಾ, ಮಸಾಲೆ ಡಬ್ಬ ಎಲ್ಲ ಇಲ್ಲಿ ಚಿಕ್ಕ ಪೋರ್ಷನ್ ಅಲ್ಲಿ ನಾನು ಜೋಡಿಸ್ಕೊಂಡಿದ್ದೀನಿ. ಮತ್ತೆ ಅದ್ರ ಕೆಳಗಡೆ ಒಂದು ಗ್ರೀನ್ ಟೀ ಮತ್ತೆ ಗ್ರೀನ್ ಟೀ ಕುಡಿಯೋ ಗ್ಲಾಸಸ್, ಇದು ಫುಡ್ ಸ್ಟೋರೇಜ್ ಬಾಕ್ಸ್ ಒಂದು ಇಟ್ಟಿದ್ದೀನಿ. ಯಾಕಂದ್ರೆ ಇದು ಕ್ಲೀನಾಗಿ ಕೈಗೆ ಸಿಗುತ್ತಲ್ವಾ, ಹಾಗಾಗಿ ಇಲ್ಲಿ ಏನಾದ್ರೂ ತಿಂಡಿ ತಂದ್ರೆ ಅದ್ರೊಳಗಡೆ ಸ್ಟೋರೇಜ್ ಮಾಡಿ ಇಕ್ಕಿರ್ತೀನಿ. ಮತ್ತೆ ಈ ಡ್ರಾಯರ್ ಅಲ್ಲಿ ಮೂರ್ ಪೋರ್ಷನ್ ಇದೆ. ಫಸ್ಟ್ ಪೋರ್ಷನ್ ಅಲ್ಲಿ ಫ್ರಿಡ್ಜ್ ಅಲ್ಲಿ ಇಡೋ ಐಟಮ್ಸ್ ಅದು ಬೋಲ್ಗಳು, ಗ್ಲಾಸ್ ಬೋಲ್ಗಳು, ರೈಸ್ ಕುಕ್ಕರು, ಇಡ್ಲಿ ಕುಕ್ಕರು, ಬ್ಲೆಂಡರು ಆ ತರ ಸ್ಟೋರೇಜ್ ಮಾಡಿದೀನಿ. ಸೆಕೆಂಡ್ ರ್ಯಾಕ್ ಅಲ್ಲಿ ಬಂದ್ಬಿಟ್ಟು ಯೂಸ್ ಮಾಡ್ದಿರೋ ಮಿಕ್ಸಿ ಜಾರ್ಸು, ಚಾಪರು, ಪಿಂಗಾಣಿ ಬೋಲ್ಸ್ ಎಲ್ಲ ಅದ್ರಲ್ಲಿ ಸ್ಟೋರೇಜ್ ಮಾಡಿದೀನಿ. ಅದೆಲ್ಲ ಪಿಂಗಾಣಿ ಇದೆ ಕೆಳಗಡೆ ಇರೋದೆಲ್ಲ. ಅದ್ರ ಪಕ್ಕದಲ್ಲಿ ಇರೋದು ಅಷ್ಟೇ ಪಿಂಗಾಣಿಸೆ. ಹಾಗಾಗಿ ಸ್ಟೋರೇಜ್ ಎಲ್ಲ ಈ ತರ ಸ್ಟೋರೇಜ್ ಮಾಡ್ಕೊಂಡಿದೀನಿ. ಇದು ನನ್ನ ಬಟ್ಟೆ ಕಬೋರ್ಡು. ಇದ್ರಲ್ಲಿ ಯಾವ ತರ ಸ್ಟೋರೇಜ್ ಮಾಡಿದೀನಿ ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ನೋಡಿ. ವಾಲ್ ರೂಫ್ ಇದು ನಂದು ಬಟ್ಟೆ ಕಬೋರ್ಡು. ಆ ಬಟ್ಟೆ ಕಬೋರ್ಡ್ ಅಲ್ಲಿ ನಂದು ಒಂದು ಹಳೇದು ಸಾಮಾನ್ ಜೋಡ್ಸೋ ಸ್ಟ್ಯಾಂಡ್ ಇತ್ತು, ಅದನ್ನ ಇದ್ರೊಳಗಡೆ ಸ್ಟೋರೇಜ್ ಮಾಡಿದೀನಿ. ಯಾಕಂದ್ರೆ ಸ್ಟೆಪ್ ವೈಸ್ ಸಿಗುತ್ತೆ ಅನ್ಬಿಟ್ಟು. ಆ ಫಸ್ಟ್ ಸ್ಟೆಪ್ ಅಲ್ಲಿ ನಾನ್ ಸ್ಟಿಕ್ದು ಐಟಮ್ಸ್ ಎಲ್ಲ ಇಟ್ಟಿದ್ದೀನಿ. ಸೆಕೆಂಡ್ ಸ್ಟೆಪ್ ಅಲ್ಲೂ ಅಷ್ಟೇ ಈ ತರ ಬೇಷನ್ಗಳಲ್ಲೆಲ್ಲ ಚಿಕ್ಕದು ಪ್ಲೇಟ್ಸ್ ಗಳೆಲ್ಲ ಸಿಕ್ಕಲ್ಲ, ಹಾಗಾಗಿ ಬೇಷನ್ ಅಲ್ಲಿ ಹಾಕಿಕ್ಕಿದೀನಿ ನೋಡಿ. ಗ್ಲಾಸಸ್ ಎಲ್ಲ ಒಂದ್ರಲ್ಲಿ ಜೋಡ್ಸಿಕ್ಕಿದೀನಿ, ಪ್ಲೇಟ್ಸ್ ಒಂದ್ರಲ್ಲಿ ಜೋಡ್ಸಿಕ್ಕಿದೀನಿ. ಆಮೇಲೆ ಅದ್ರ ಕೆಳಗಡೆ ಬಂದು steel cooker, non stick cooker ಆ ತರ ಜೋಡಿಸ್ಕೊಂಡಿದೀನಿ. ಆಮೇಲೆ ಜಾರ್ಸು, ಯಾವಾಗ್ಲೂ ಯೂಸ್ ಮಾಡೋ ಜಾರು. ಅದ್ರ ಕೆಳಗಡೆ ಬಂದು ಒಂದ್ ಬೇಷನ್ ಅಲ್ಲಿ ವಾಟರ್ ಕ್ಯಾನ್ಗಳೆಲ್ಲ ಸ್ಟೋರ್ ಮಾಡಿದೀನಿ. ಅದು ಪಕ್ಕ ಡ್ರಾಯರ್ ಅಲ್ಲಿ ಬಂದು ಪೂಜಾ ಸಾಮಾನ್ದು ಯಾವ್ದ್ಯಾವ್ದು ಎಕ್ಸ್ಟ್ರಾ ಐಟಮ್ಸ್ ಇದೆಯೋ ಅದೆಲ್ಲ ಇಲ್ಲಿ ಸ್ಟೋರೇಜ್ ಮಾಡ್ಕೊಂಡಿದೀನಿ. Extra tissues, use and throw plates, ಮತ್ತೆ ಪೂಜಾ ರೂಮ್ದು ಎಕ್ಸ್ಟ್ರಾ ಐಟಮ್ಸ್ ಇರೋದೆಲ್ಲ ಇಲ್ಲಿ ಸ್ಟೋರೇಜ್ ಮಾಡ್ಕೊಂಡಿದೀನಿ. ಪ್ರತಿಯೊಂದು ಅಷ್ಟೇ ಪೂಜಾದು ಎಕ್ಸ್ಟ್ರಾ ಐಟಮ್ಸ್ ಏನೇನಿದೆಯೋ ಅಲ್ಲಿ ಸ್ಟೋರೇಜ್ ಮಾಡಿರ್ತೀನಿ. ಮೇಲೆ ಬಂದು ನಾನ್ ಸ್ಟಿಕ್ದು ಸ್ವಲ್ಪ ತವಾಸು ಅದೆಲ್ಲ ಇಟ್ಟಿದ್ದೀನಿ ಮೇಲೆ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಾಣಿಸೋ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದು ಫಸ್ಟ್ ಬಂದು ನಿಮಗೆ ತಲುಪುತ್ತೆ, ನೀವು ನೋಡ್ಬೋದು. ಇದು ಬಂದು ಪಾಟ್ಸು, ಪ್ಲಾಸ್ಟಿಕ್ ಪಾಟ್ಸ್ ಅಲ್ಲಿ ಒಂದು ಮನೆ ಒರೆಸೋ ಬಟ್ಟೆ, ಇನ್ನೊಂದು ತಪ್ಪಲೆಗಳು ಇಳಿಸೋ ಬಟ್ಟೆನ ಇಟ್ಕೊಂಡಿದ್ದೀನಿ. ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತೀನಿ. ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲ thanks.